PSI exam ಬಗ್ಗೆ ತುಂಬ ವಿಘ್ನಗಳು ಉಂಟಾಗ್ತಾ ಇದೆ. ಸೊ ಎಕ್ಸಾಮ್ ಯಾವಾಗ ಯಾವಾಗ ಅಂತ ಭಾಳ ಎಲ್ಲ ವಿದ್ಯಾರ್ಥಿಗಳು ಕುತೂಹಲದಿಂದ ಕಾಯ್ತಾನೆ ಇದ್ದಾರೆ. ಯಾಕೆಂದರೆ ಎಕ್ಸಾಮ್ ಟೈಮ್ ಪದೇ ಪದೇ ಚೇಂಜ್ ಆಗ್ತಾ ಇದೆ. ಸೊ ಈಗ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಮಾನ್ಯ ಗೃಹ ಸಚಿವರು, ಅಫಿಷಿಯಲ್ ಆಗಿ PSI exam ಯಾವಾಗ ಅಂತ ಅವರು ತಿಳಿಸಿದ್ದಾರೆ. ಸೊ ನೋಡೋಣ ಬನ್ನಿ.
ಸಬ್ ಇನ್ಸ್ಪೆಕ್ಟರ್ದು ರಿಕ್ರೂಟ್ಮೆಂಟ್ದು ನಾವು ಮೊನ್ನೆ ಅವರು ಭಾಳ ಒತ್ತಾಯ ಮಾಡಿ 22ನೇ ತಾರೀಕಿದ್ದದ್ದನ್ನು ಮುಂದಕ್ಕೆ ಹಾಕಿ ಅಂತ ಕೇಳಿದ್ವಿ.
PSI. 23, 28. 28.
ನಾವು KEA ಅವರ ಜೊತೆಯಲ್ಲಿ ಚರ್ಚೆ ಮಾಡಿ 28ಕ್ಕೆ ಅವರು ನಮಗೊಂದು ಸ್ಲಾಟ್ ಕೊಟ್ಟರು.
ಇರೋಣ.
ಅದು ಕೂಡ PUC ಕ್ಲಾಸಸ್ನೆಲ್ಲ let off ಮಾಡಿ ಶನಿವಾರ 28ಕ್ಕೆ ಮಾಡ್ಬೋದು ಅಂತೇಳಿ ಅವರು ಕೊಟ್ಟರು. ನಂತರ ನಾವು ಮತ್ತೆ ತಿರ್ಗೇನಾರ ತೊಂದರೆ ಆದೀತು ಅಂತೇಳಿ UPSCಗೆ ವೆರಿಫೈ ಮಾಡಿದ್ವಿ. ಅಲ್ಲಿ ಯಾವತ್ತೇನೆ 28ಕ್ಕೇನೆ ಮತ್ತೊಂದು ಇಂಗ್ಲೀಷ್ದು ಜನರಲ್ ಪೇಪರು ಇದೆ ಅವತ್ತು ಅಂತ ಹೇಳಿದ್ರು. ಅದಕ್ಕೆ ನಾವು ಈಗ ಅದು ಬೇಡ ಹಾಗಾದರೆ 28ಕ್ಕೆ ಅಂತೇಳಿ 3ನೇ ತಾರೀಕಿಗೆ KEA ಅವರು ಸ್ಲಾಟ್ ಕೊಟ್ಟಿದ್ದಾರೆ. ಅದನ್ನು ಪ್ರಕಟಣೆ ಮಾಡ್ತಾರೆ, ಅಫಿಷಿಯಲ್ ಆಗಿ ಪ್ರಕಟಣೆ ಮಾಡ್ತಾರೆ. ಅಕ್ಟೋಬರ್ 3ಕ್ಕೆ ಎಕ್ಸಾಮಿನೇಷನ್ ಮಾಡೋದಕ್ಕೆ ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಅದನ್ನು ಅಫಿಷಿಯಲ್ ಆಗಿ KEA ಅವರು ಪ್ರಕಟಣೆ ಮಾಡ್ತಾರೆ.
ಸೊ ಫೈನಲಿ ಅಕ್ಟೋಬರ್-3ನೇ ತಾರೀಕು PSI ಎಕ್ಸಾಮನ್ನು ನಡೆಸೋದು ಕನ್ಫರ್ಮ್ ಆಯಿತು. ಮಾನ್ಯ ಗೃಹ ಸಚಿವರು ಕೂಡ ಇದ್ರ ಬಗ್ಗೆ ಸ್ಪಷ್ಟಪಡಿಸಿದ್ದಾರೆ. ಸೊ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿರುವಂತಹ ಎಕ್ಸಾಮ್ ಡೇಟ್ನು ಕೂಡ, ಅಕ್ಟೋಬರ್-3ನೇ ತಾರೀಕಿಗೆ ಅನೌನ್ಸ್ ಆಗಿರೋ ಎಕ್ಸಾಮ್ ಡೇಟ್ನು ಕೂಡ ನಿಮ್ಗೆ ತೋರಿಸ್ತೀನಿ ನೋಡಿ. ಸೊ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಒಂದು ಪರೀಕ್ಷಾ ವೇಳಾಪಟ್ಟಿ ನೋಡಿ. ಇಲ್ಲಿ ಪೊಲೀಸ್ ಇಲಾಖೆ 402 PSI 3/10/2024, ಅಂದರೆ ಅಕ್ಟೋಬರ್-3ನೇ ತಾರೀಕು ಪತ್ರಿಕೆ 1 10:30ರಿಂದ 12 ಗಂಟೆವರೆಗೆ. ಸೊ 12:30ರಿಂದ 2 ಗಂಟೆಗೆ ಪತ್ರಿಕೆ 2 ಅನೌನ್ಸ್ ಆಗಿದೆ. ಸೊ ಅಕ್ಟೋಬರ್-3ನೇ ತಾರೀಕು PSI exam confirm ಆಗಿದೆ. ಎಲ್ಲ ವಿದ್ಯಾರ್ಥಿಗಳು ನಿಮ್ಮ ಓದುಗಳನ್ನ ಮುಂದುವರಿಸಿ, ಎಲ್ಲ ಚೆನ್ನಾಗಿ ಪ್ರಿಪೇರ್ ಆಗಿ, ಎಲ್ಲ ಪರೀಕ್ಷೆ ಬರೀತಾರೆ ಎಲ್ಲ PSI ಅಭ್ಯರ್ಥಿಗಳಿಗೆ ನಮ್ಮ ಕಡೆಯಿಂದ ಆಲ್ the best. So ಇನ್ನೂ ಹೆಚ್ಚಿನ ಕಂಟೆಂಟ್ಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ನಮಗೆ ಸಪೋರ್ಟ್ ಮಾಡಿ. Thanks for the watching.